ಹಬ್ಬ ಅಂದ್ರೆ ಬರೀ ಅಲಂಕಾರ, ಸಂಭ್ರಮ, ಸಂತೋಷ, ಸಡಗರ ಇವೆಲ್ಲವನ್ನು ತುಂಬಿರ್ತದೆ. ಆದ್ರೆ ಇವತ್ತು ನಾವು ಹಬ್ಬಗಳನ್ನ ಬರೀ ಅಲಂಕಾರ, ದೇವಸ್ಥಾನಗಳಲ್ಲಿ ಪೂಜೆ, ಸಂತೋಷ, ಉಲ್ಲಾಸ ಇವು ಕಾಣ್ತಾ ಇದ್ದೀವಿ. ಆದ್ರೆ ಹಳ್ಳಿಗಳಲ್ಲಿ ಹಬ್ಬ ಅಂದ್ರೆ ಬರೀ ಅದು ಅಲಂಕಾರ ಅಲ್ಲ, ಅದು ಬರೀ ತೋರಣಗಳ ಮಾಲೆ ಅಲ್ಲ, ಅದೊಂದು ಸಂಭ್ರಮ, ಅದೊಂದು ಸಡಗರ. ಇಂತಹ ಒಂದು ಸಡಗರವನ್ನ ಇವತ್ತು ನಾವು ಗೌಡಗೆರೆ ಗ್ರಾಮದಲ್ಲಿ ಕಾಣ್ತಾ ಇದ್ದೇವೆ. ಇವೆಲ್ಲವುಗಳನ್ನ ನೀವು ನೋಡಿ, ಹಬ್ಬ ಅಂದ್ರೆ ಹೀಗೆ ಮಾಡಬೇಕು, ಹೀಗೆ ಆಚರಣೆ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಳೋದಕ್ಕೆ ಒಂದು ಅವಕಾಶವಾಗಿದೆ.
ಭಾರತೀಯ ಪರಂಪರೆಯಲ್ಲಿ ಹಬ್ಬ ಹರಿದಿನಗಳನ್ನ, ಜಾತ್ರೆ, ಸಂಭ್ರಮ, ಸಡಗರ ಎಲ್ಲವುಗಳನ್ನ ಅದರ ಉತ್ಸಾಹವನ್ನ ಮತ್ತಷ್ಟು ಇಮ್ಮಡಿಗೊಳಿಸುವುದೇ ರಂಗೋಲಿ. ರಂಗೋಲಿ ಎನ್ನುವುದು ಭಾರತೀಯ ಪರಂಪರೆಯಲ್ಲಿ ಹಾಸು ಹೊಕ್ಕಾಗಿರ್ತಕ್ಕಂಥ ಒಂದು ಸತ್ ಸಂಪ್ರದಾಯ. ಇದಕ್ಕೆ ನೂರಾರು ಅರ್ಥಗಳಿದೆ. ನಮ್ಮ ಮನಸ್ಸು ಹೇಗೆ ಶೃಂಗಾರಗೊಂಡಿದೆ, ನಾವು ಹೇಗೆ ಶೃಂಗಾರಗೊಂಡಿದ್ದೇವೆ, ಅವೆಲ್ಲವನ್ನು ಕೂಡ ಭೌತಿಕವಾಗಿ ತೋರಿಸುವಂಥದ್ದು, ನಮ್ಮ ಸಡಗರವನ್ನು ಪ್ರತಿಬಿಂಬಿಸುವಂಥದ್ದೇ ಈ ರಂಗೋಲಿಗಳು. ಇದು ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಒಂದು ಆಚರಣೆ, ಕಲೆ, ಪದ್ಧತಿ ಎಲ್ಲವೂ ಕೂಡ ಆಗಿದೆ. ಒಂದು ಸಣ್ಣ ಸಣ್ಣ ಚುಕ್ಕಿಯು ಕೂಡ ಎಷ್ಟೋ ಪ್ರಮುಖ ಜೀವನದಲ್ಲಿ ಅನ್ನುವುದರ ಸಂಕೇತ ಈ ರಂಗೋಲಿಗಳು.
ಖಂಡಿತ
ಸಣ್ಣ ಸಣ್ಣ ಚುಕ್ಕೆಗಳು ಕೂಡ, ಆ ಚುಕ್ಕೆಗಳೆಲ್ಲವೂ ಸೇರಿದರೆ ಒಂದು ರೂಪ, ಒಂದು ಸ್ವರೂಪ. ಅಣು, ರೇಣು, ತೃಣ, ಕಾಷ್ಟ, ಅವುಗಳಲ್ಲಿ ಭಗವಂತನ ಚೇತನ ಇದೆ ಅಂತಂದ್ರೆ ಆ ಅಣುವಿಗೂ ಕೂಡ ಮಹತ್ವವಿದೆ ಅಂತ. ಹಾಗೆ ಈ ರಂಗೋಲಿಗಳಲ್ಲಿ ಇರುವಂತಹ ಸಣ್ಣ ಸಣ್ಣ ಚುಕ್ಕೆಗಳು ಅವೆಲ್ಲವೂ ಕೂಡ ಪ್ರತಿಯೊಂದಕ್ಕೂ ಕೂಡ ಅರ್ಥವನ್ನು ಕೊಡುತ್ತೆ. ಆದರೆ ಇವತ್ತು ರಂಗೋಲಿಗಳು ರಂಗೋಲಿಗಳಾಗಿಲ್ಲ, ಅವೆಲ್ಲವೂ ಕೂಡ ಬದಲಾವಣೆಗಳಾಗ್ತಾ ಇದೆ. ಎಲ್ಲವೂ ಕೂಡ ಯೂಟ್ಯೂಬ್ಗಳನ್ನು ನೋಡಿ ಮಾಡ್ತಕ್ಕಂಥ ಪದ್ಧತಿಗಳೆಲ್ಲ ಬಂದಿದೆ. ಆದರೆ ಇವತ್ತು ಗೌಡಗೆರೆಯಲ್ಲಿ, ಕೆ.ಗೌಡಗೆರೆಯಲ್ಲಿ ಮಹಿಳೆಯರು ಬಹಳ ಉತ್ಸಾಹದಿಂದ ಸಂಕ್ರಾಂತಿಯನ್ನ ಈ ರಂಗೋಲಿಯ ಮೂಲಕವಾಗಿ ರಂಗೋಲಿಯಾಗಿ ಬರಮಾಡ್ಕೊಂಡಿದ್ದಾರೆ. ನೋಡೋಣ ಅವರ ಒಂದು ಕ್ರಿಯಾಶೀಲತೆ, ಅವರ ಒಂದು ಆಲೋಚನೆ ಮತ್ತು ಇವತ್ತೂ ಕೂಡ ಕಲುಷಿತವಾಗದೇ ಇರತಕ್ಕಂಥ ರಂಗೋಲಿಯ ಆ ಒಂದು ಆಚಾರ ವಿಚಾರಗಳನ್ನು ನಾವಿಲ್ಲಿ ನೋಡ್ಬೋದು. ಬನ್ನಿ, ನಿಮಗೂ ಕೂಡ ತೋರಿಸ್ತಾ ಇದೀವಿ. ಬನ್ನಿ ವತ್ಸ, ನೋಡೋಣ.
ಖಂಡಿತ. ಮೊದಲನೇದು ನಾವು ನೋಡ್ತಾ ಇರುವಂತದ್ದು ನೇತ್ರಾವತಿ ಸೀಕೆ. ಇವರು ನೇತ್ರಾವತಿ ಯಾರು ಅಂತ ನಮಗ್ ಗೊತ್ತಿಲ್ಲ, ಆದ್ರೆ ಅವರು ಬಿಡಿಸಿರುವಂತಹ ರಂಗೋಲಿ ಎಷ್ಟು ಚೆನ್ನಾಗಿದೆ,
ತುಂಬಾ ವಿಶೇಷವಾಗಿದೆ. ಕಬ್ಬಿನ ಜಲ್ಲೆಗಳನ್ನೆಲ್ಲ ಒಂದಷ್ಟು ಮಾಡಿದ್ದಾರೆ. ಯಾಕಂದ್ರೆ ಇದು ಕಬ್ಬು, ಮಂಡ್ಯ ಅಂದ್ರೆ ಕಬ್ಬು, ಸಕ್ಕರೆ ನಾಡು.
ಸಂಕ್ರಾಂತಿಗೆ ಕಬ್ಬು, ಹೌದು,
ಹಾಗಾಗಿ ಅದನ್ನು ಅವರು ಸಾಂಕೇತಿಕವಾಗಿ ಪ್ರತಿನಿಧಿಸಿದ್ದಾರೆ. ಕಲರ್ ಕಾಂಬಿನೇಷನ್ಸ್ಗಳು, ಅವ್ರು ಮಾಡಿರ್ತಕ್ಕಂಥ ಕ್ರಿಯಾಶೀಲತೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ.
ಹೌದು, ಹ್ಮ್ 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 ತುಂಬಾ ಚೆನ್ನಾಗಿದೆ.
ಏನ್ ಹೇಳ್ತೀಯಾ?
ತುಂಬಾ ಸುಂದರವಾಗಿ ನೋಡಿ, ಆ ಬಣ್ಣಗಳನ್ನು ಸಹ ತುಂಬಾ ಬೇಸಿಕ್ ಕಲರ್ಗಳು, ಮೂಲ ಬಣ್ಣಗಳನ್ನ ಆಯ್ಕೆ ಮಾಡ್ಕೊಂಡು ಮಾಡಿರೋಂಥದ್ದು. ಆಮೇಲೆ ಅವು ನೋಡಿ, ಅವು ಐದು ಐದುಗಳು ಕೊಟ್ಟಿರುವಂತ ಪಂಚದಳಗಳು, ಆ ಕಬ್ಬು ಹಸಿರು ಕೊಟ್ಟಿರುವಂತದ್ದು, ನೀಲಿ ಇನ್ನೂ ಪಸುಮೆಯಾಗಿ ಚಿಗುರ್ತಾ ಇರುವಂತ ಕಬ್ಬು.
ಮತ್ತು ಕಬ್ಬಿನ ಬಣ್ಣ ಎಲ್ಲ ಒಂಚೂರು ಸೇರ್ಕೊಳ್ತದೆ, ಅದು ಹತ್ತಿರವಾಗಿದೆ.
ಹತ್ತಿರವಾಗಿದೆ, ಹತ್ತಿರವಾಗಿದೆ, ಬಣ್ಣ ಹತ್ತಿರವಾಗಿದೆ. ಕಬ್ಬುಗಳಲ್ಲೂ ಒಂದು ಹಲವಾರು ಬಣ್ಣಗಳಿರುತ್ತೆ, ಆದ್ರೆ ಈ ಬಣ್ಣನೂ ಇರುತ್ತೆ.
ಹೌದು ಹೌದು
ಹೌದೌದೌದು.
ನಾವು ಪರ್ಪಲ್ ಕಲರ್ ಅಂತ ಏನೋ ನೇರಳೆ ಕಲರ್ ಅಂತ ಹೇಳ್ತೀವಲ್ಲ, ಅದು ಇರುತ್ತೆ.
ಹೌದು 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 ಹೌದು.
ಮುಂದಕ್ಕೆ ನೋಡ್ಬೋದಾ?
ಚೆನ್ನಾಗಿದೆ, ಬನ್ನಿ.
ಮುಂದಿನ ಚೆನ್ನಾಗಿದೆ.
ಇದನ್ನ ಮಾಡಿರ್ತಕ್ಕಂಥವ್ರು ಮನುಪ್ರಿಯ.
ಮನುಪ್ರಿಯ, ಹೌದು, ಮನುಪ್ರಿಯ ಅವರು ತುಂಬಾ ಸೊಗಸಾಗಿ ದೀಪಗಳನ್ನ.
ಒಂದು ಸರಳವಾಗಿರ್ತಕ್ಕಂಥ ರಂಗೋಲಿಯನ್ನ ಬಿಡಿಸೋ
ಹೌದು ಹೌದು ಹೌದು,
ಚುಕ್ಕಿ ರಂಗೋಲಿ ಇದು.
ಪ್ರಯತ್ನವನ್ನು ಮಾಡಿದ್ದಾರೆ.
ಇದು ಚಿಕ್ಕು
ಇದು ಚುಕ್ಕಿ ರಂಗೋಲಿ.
ಇದು ಚುಕ್ಕಿ ರಂಗೋಲಿ.
ರಂಗೋಲಿ ಖಂಡಿತ.
ಇದರಲ್ಲಿ ಬೇರೆ ಬೇರೆ ನಕ್ಷತ್ರಗಳನ್ನು ಮೂಡಿಸುವಂತ ಕೆಲಸವನ್ನ ಒಂದಷ್ಟು ಬಣ್ಣಗಳನ್ನ ಬಳಸಿ
ಹೌದು ಹೌದು.
ಹೌದು ಹೌದು ಹೌದು.
ಹೆಚ್ಚು ಸಮಯ ತೆಗೆದುಕೊಳ್ಳದೆ ಒಂದು ಒಳ್ಳೆ ರೀತಿಯಲ್ಲಿ ಕ್ರಿಯಾಶೀಲವಾಗಿ ಮಾಡೋ ಪ್ರಯತ್ನ ಮಾಡಿದ್ದಾರೆ.
ಹೂವು ಮತ್ತು ದೀಪಗಳನ್ನ ಜೋಡಿಸಿ ಸೇರ್ಸಿರುವಂತ ರಂಗೋಲಿ ಇದು. ನೋಡಿ, ಅದು ಆ ದೀಪಗಳು.
ಹ್ಮ್ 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 ಚೆನ್ನಾಗಿದೆ.
ಓಕೆ ಓಕೆ, ಅಭಿನಂದನೆ.
ಹೌದು.
ನಾವು
ಮತ್ತೆ ಇದಕ್ಕೆ ಡಿಸೈನ್ ಆಗಿ ಈ ಬಳ್ಳಿಯನ್ನ ಕೊಟ್ಟಿರುವಂತದ್ದು.
ಬಾರ್ಡರ್ಗಳು ಕೂಡ ಮಾಡಿದ್ದಾರೆ.
ಹೌದು ಹೌದು ಹೌದು. ಇವರು ಹ್ಮ್
ಅನಿತಾ ಅವರು ನೋಡಿ ತುಂಬಾ ಕ್ರಿಯಾಶೀಲವಾಗಿ ಮಾಡಿದ್ದಾರೆ. ಮಾಡಿರ್ತಕ್ಕಂಥ ವಿಶೇಷತೆ ಏನು
ಮಂಜಣ್ಣ ಮಂಜಣ್ಣ.
ಹ್ಮ್ ಹ್ಮ್
ಅಂತಂದ್ರೆ, ಇವರು ಕೂಡ ಕಬ್ಬಿನ ಜಲ್ಲೆಯನ್ನು ಮಾಡಿದ್ದಾರೆ.
ಹ್ಮ್
ಜೊತೆಗೆ ಇದು ಸುಗ್ಗಿ ಹಬ್ಬ ಅಲ್ವೇ, ಹಾಗಾಗಿ ಆ ಧಾನ್ಯಗಳನ್ನೇ ರಂಗೋಲಿಯಲ್ಲಿ ಬಳಸ್ಕೊಂಡು ಬಹಳ ಒಳ್ಳೆ ಪ್ರಯತ್ನ ನೋಡಿ, ಧಾನ್ಯಗಳನ್ನು ಬಳಸ್ಕೊಂಡಿದ್ದಾರೆ.
ಹೌದು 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 ಹೌದು.
ರಾಗಿ, ಭತ್ತ, ಇವುಗಳನ್ನೆಲ್ಲವನ್ನು ಕೂಡ ಇಟ್ಕೊಂಡು ಸುಗ್ಗಿಯ ಸಂಭ್ರಮವನ್ನ ಹೆಚ್ಚು ಮಾಡುವಂತ ಒಂದು ಕ್ರಿಯಾಶೀಲವಾದ ಪ್ರಯತ್ನವನ್ನ ಮಾಡಿದ್ದಾರೆ.
ಭತ್ತ,
ತುಂಬಾ ತುಂಬಾ ಕ್ರಿಯೇಟಿವ್ ಆಗಿದೆ, ತುಂಬಾ ಕ್ರಿಯೇಟಿವ್ ಆಗಿದೆ.
ನಿಜವಾಗ್ಲೂ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಈ ತುಂಬಾ ಕ್ರಿಯೇಟಿವ್ ಆಗಿದೆ, ತುಂಬಾ ಖುಷಿ ಆಗುತ್ತೆ ಈ ರಂಗೋಲಿಗಳನ್ನ ನೋಡ್ತಾ ಇದ್ರೆ.
ಮುಂದೆ ಲಿಖಿತ,
ಲಿಖಿತ.
ಲಿಖಿತ.
ಇವರು ಚುಕ್ಕಿಯನ್ನೇ ಬಳಸಿ ಮಾಡಿರ್ತಕ್ಕಂಥ ಒಂದು ಸುಂದರವಾದ ರಂಗೋಲಿ.
ಹ್ಮ್ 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 ಹೌದು.
ಸೊ ಒಂದು ನಕ್ಷತ್ರವನ್ನ ಬೇರೆ ಬೇರೆ ರೀತಿಯಲ್ಲಿ ಬಿಡಿಸುವಂತ, ಮತ್ತು ಇದು ಹೂವುಗಳು, ಇದು ಒಂದು
ಹೌದು ಹೌದು, ಹೂವುಗಳು.
ಹೌದು.
ಹೌದು.
ಹೂವನ್ನು ಮಾಡಿದ್ದಾರೆ.
ಮತ್ತೆ ಇದಕ್ಕೆ ಬಣ್ಣ ತುಂಬಿರೋದು ಒಂದು ವಿಶೇಷ ಸರ್.
ಹ್ಮ್
ತುಂಬಾ ಹೆಚ್ಚಿನ ಬಣ್ಣವನ್ನ ತುಂಬಿ ನೋಡಿ, ಅದೊಂದು ವೆಲ್ವೆಟ್ ಟೆಕ್ಸ್ಚರ್ ಕಾಣೋ ತರ
ಹ್ಮ್
ಹೌದು ಹೌದು,
ಆ ನಕ್ಷತ್ರದೊಳಗಡೆ ಕೊಟ್ಟಿರುವಂತದ್ದು.
ಹ್ಮ್
ಚೆನ್ನಾಗಿದೆ ಲಿಖಿತ ಅವ್ರದ್ದು.
ಹ್ಮ್
ನನಗೆ ಈ ಸಮಯದಲ್ಲಿ ನಮ್ಮ ಭಾರತದಲ್ಲಿ ಅಷ್ಟೇನ ರಂಗೋಲಿ ಪರಂಪರೆ ಇರೋದು, ಅಥವಾ ಹೊರದೇಶದಲ್ಲಿ ಅಥವಾ ಬೇರೆ?
ವರದಿ ಎಲ್ಲ ದೇಶಗಳಲ್ಲಿ ಇದೆ, ತುಂಬಾ ಎಲ್ಲ ದೇಶಗಳಲ್ಲಿ ಇದೆ.
ಹಾ ಹ್ಮ್
ರಂಗೋಲಿ ಅಂತ is decorative part ಅದಷ್ಟೇ. ಅದು ಅಂದ್ರೆ ಒಂದು ಅಲಂಕಾರ ಮಾಡ್ತಕ್ಕಂಥದ್ದು.
ಪಾರ್ಟ್. ಹಾ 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 ಹ್ಮ್
ಈ ಬಂಟಿಂಗ್ಸ್ ಹೇಗ್ ಮಾಡ್ತೀವಿ, ತಳಿರು ತೋರಣ, ನಾವು ಅದು ತಳಿರು ತೋರಣ ಅಂತ ಹೇಳ್ತೀವಿ, ಆದ್ರೆ ಇವತ್ತು ಬಂಟಿಂಗ್ಸ್ ಆಗ್ಬಿಟ್ಟಿದೆ.
ಹ್ಮ್ ಸರಿ ಸರಿ, ಹೌದು ಹೌದು.
ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆಗಳಾಗಿದೆ.
ಹ್ಮ್
ಅಂದ್ರೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಇದು ಕೂಡ ಇವತ್ತೇನಾಗಿದೆ ಅಂದ್ರೆ, ನೀವು ದೇವಸ್ಥಾನಗಳಂತೂ ನೋಡ್ಬೇಕು, ರಾಮೇಶ್ವರಮ್ಮು, ಮಧುರೆ, ಮೀನ, ಅಲ್ಲೆಲ್ಲ ದೇವಸ್ಥಾನಗಳಲ್ಲಿ ಬೃಹದಾಕಾರವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಹಾಕಿ ಇಡೀ ಆ ಪ್ರಾಂಗಣವನ್ನೇ ಅಲಂಕಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅದು ಶೋಭೆ ತರುತ್ತೆ, ಇಡೀ ನಮಗೆ ಶೋಭೆ ತರತಕ್ಕಂಥ ಒಂದು ಸಾಂಪ್ರದಾಯಿಕ ಕಳೆಯನ್ನು ತರುತ್ತೆ, ನಮ್ಮ ಆಸಕ್ತಿಯನ್ನು ಉತ್ಸಾಹಗೊಳಿಸುತ್ತೆ, ಇಮ್ಮಡಿಗೊಳಿಸುತ್ತೆ.
ತುಂಬಾ ತುಂಬಾ ಹ್ಮ್ ಹ್ಮ್ ನಿಜವಾಗ್ಲೂ ನಮ್ಮ ಅಂದ್ರೆ ಅದನ್ನ ನೋಡ್ತಾ ಇದ್ರೆ ಒಂದು ಸಂತೋಷ ಆಗುತ್ತೆ.
ಮನಸ್ಸು ಒಂದು ಪ್ರಫುಲ್ಲವಾಗಿರುತ್ತೆ.
ಹೌದೌದು.
ಅದಕ್ಕೋಸ್ಕರ ಆ ಮನೆ ಮುಂದೆ
ಅಂದ್ರೆ ಹಬ್ಬ ಅಂತಂದ್ರೆ ಎಲ್ಲೋ ಮನೆ ಒಳಗಡೆ ಏನೋ ಸಿಹಿ ಹೂರಣ ಮಾಡ್ಕೊಂಡು ತಿನ್ನೋದಲ್ಲ, ಹೊರಗಡೆಯೂ ಇರಬೇಕು.
ಹೊರಗಡೆನೂ ಇರಬೇಕು ಅತಿಥಿಗಳಿಗೆ.
ಬರ್ತಕ್ಕಂಥ ಅತಿಥಿಗಳಿಗೆ, ಅಭ್ಯಾಗತರಿಗೆ, ಸ್ನೇಹಿತರಿಗೆ ನಮ್ಮನೇಲಿ ಹಬ್ಬ ಇದೆ, ಸಡಗರ ಇದೆ, ಅದನ್ನ ತೋರಿಸ್ಕೊಳ್ಳೋದು ಹೆಂಗೆ? ಮನೇಲಿ ತೋರಣ ಕಟ್ಟಿದ್ರೆ ಆಯ್ತು, ಒಳಗಡೆ ಒಬ್ಬಟ್ಟು ಮಾಡ್ಕೊಂಡು ಹೂರಣ ಮಾಡಿದ್ರೆ ಇಲ್ಲಿರ್ಬೇಕಲ್ವೇ?
ಹೌದು,
ಸೊ ಇದು ಇದು ಎಲ್ಲವೂ ಸೇರ್ಬೇಕು ಅಂತ, ಭೌತಿಕ ಪ್ರಪಂಚವೂ ಇರ್ಬೇಕು, ಮಾನಸಿಕವಾಗಿ ಎರಡೂ ಸೇರಿದ್ರೆ ಹಬ್ಬ. ಅದನ್ನ ಈ ರಂಗೋಲಿಗಳು ತೋರಿಸುವಂತ.
ಖಂಡಿತ ಖಂಡಿತ ಖಂಡಿತ. ಲಿಖಿತ ಅವ್ರದ್ದಾದ್ಮೇಲೆ ನಾವು ಮುಂದೆ ವೀಣಾ ಅವರು.
ವೀಣಾ ಅವರು ಇವ್ರು ಮಾಡಿರ್ತಕ್ಕಂಥ ಟೆಕ್ಸ್ಚರ್ ತುಂಬಾ ಚೆನ್ನಾಗಿದೆ ಮತ್ತು ಅದನ್ನ ಮಾಡಿರ್ತಕ್ಕ ಕೋನಗಳನ್ನು ಬಳಸಿರೋದು,
ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್
ಅದನ್ನ ಡಿಸೈನ್ ಮಾಡಿರ್ತಕ್ಕಂಥದ್ದು, ಡಿಸೈನ್ ದೃಷ್ಟಿಕೋನದಲ್ಲಿ ಇದೊಂದು ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಒಳ್ಳೆ ಪ್ರಯತ್ನ ಮಾಡಿದ್ದಾರೆ.
ವೀಣಾ ಅವರ ಪಕ್ಕದಲ್ಲಿ ನಾವು ನೋಡಬಹುದಾದಂಥದ್ದು
ಶಾಂತ.
ಶಾಂತ.
ಶಾಂತ. ಶಾಂತ ಅವರು.
ಅವರು ಕೂಡ ಏನೋ ಶಂಖ, ಚಕ್ರಗಳು, ದಳಗಳು ಎಲ್ಲ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಅಲ್ಲೇನೋ ಒಂದು ಹೂವಿನ ಕುಂಡಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾರೆ ನೋಡಿ.
ಹ್ಮ್
ಆ ಕಡೆ ಅದೆರಡು ಹೂವಿನ ಕುಂಡಗಳನ್ನ ಮಾಡಿ
ಹ್ಮ್ ಹ್ಮ್
ಹೆಚ್ಚಿನ ಕ್ರಿಯಾಶೀಲವಾಗಿ ಮಾಡೋಕ್ ಪ್ರಯತ್ನ ಪಟ್ಟಿದ್ದಾರೆ.
ಆಮೇಲೆ ಇದರಲ್ಲಿ ಬಣ್ಣ ತುಂಬಿರೋದನ್ನು ಸ್ವಲ್ಪ ನೋಡಿ, ಅದೇನೋ ಟೆಕ್ಸ್ಚರ್ ಬಿಡಿ ಬಿಡಿಯಾಗಿ ಮೇಲೆ ತೇಲೋ ತರ.
ಹೌದು ಹೌದು.
ಇದು ಉಪ್ಪನ್ನ ಬೆರೆಸಿ ಬಣ್ಣ ತುಂಬಿರುವಂತದ್ದು ಸರ್ ಇದು.
ಓಹೋ ನೋಡಿ, ಇದೇ ನಾನು ಹೇಳ್ತಿರೋದು.
ಹಾ ಹಾ.
ನಮ್ಮ ರಂಗೋಲಿಯಲ್ಲಿ ಏನೇನೆಲ್ಲ ಮಾಡ್ಬೋದು ಇವತ್ತೆಲ್ಲ ಕಂಪ್ಲೀಟ್ ಆಗಿ ಇವತ್ತು ಅಕ್ರಲಿಕ್ ಪೇಂಟ್ಗಳು, ಅಕ್ರಲಿಕ್ ಇದು ಬಂದು
ಹೌದು. ಹ್ಮ್. ಹೌದು.
ಹ್ಮ್
ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಮಾಡ್ತಕ್ಕಂಥ ವಾತಾವರಣ ಬಂದಿದೆ. ಆದ್ರೆ ಇವರು ನಮ್ಮಲ್ಲೇ ಸಿಗುವಂತಹ ಪದಾರ್ಥ ಉಪ್ಪಿಗೆ ನಮ್ಮ ಇದು ಬಹುಶಃ ಇದು ನೇಚರ್ ಕಲರ್ ಅಂತ ಅನ್ಸತ್ತೆ.
ಹ್ಮ್ ಹ್ಮ್ ಹ್ಮ್
ಹೌದು.
ಹ್ಮ್ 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 ಹ್ಮ್
ಸ್ವಾಭಾವಿಕವಾದ ಸಹಜವಾದ ಬಣ್ಣ, ಅದನ್ನ ಬೆರೆಸಿ ಮಾಡಿರ್ತಕ್ಕಂಥ ಒಂದು ಕಲುಷಿತವಲ್ಲದ ಒಂದು ರಂಗೋಲಿ ಇದು.
ಹೌದು.
ಹ್ಮ್ ತುಂಬಾ ತುಂಬಾ ಖುಷಿ ಆಗ್ತದೆ.
ಬಹಳ ಚೆನ್ನಾಗಿದೆ. ಅಷ್ಟೇ.
ನಮ್ಮ ಜೊತೆ ಮಹಿಳೆಯರಿದ್ದಾರೆ.
ಇವರೆಲ್ಲ ಮಹಿಳೆಯರು ಮಾತಾಡ್ಸಿ ಮಾತಾಡ್ಸಿ.
ನಮಸ್ಕಾರ ತಮ್ಮೆಲ್ರಿಗೂ, ವಿಶ್ವಂ ವಾಹಿನಿಯಿಂದ ನಿಮ್ಗೆಲ್ರಿಗೂ ಪ್ರೀತಿಯ ಸಂಕ್ರಾಂತಿಯ ಶುಭಾಶಯಗಳು.
ಕೂಡ ಶುಭಾಶಯಗಳು.
ರಂಗೋಲಿ ಬಗ್ಗೆ ನಿಮ್ಮ ಅನಿಸಿಕೆ? ನೀವೆಲ್ಲ ಇವತ್ತು ರಂಗೋಲಿಗಳನ್ನ ಹಾಕ್ತೀರಾ ಅಥವಾ ಹೇಗೆ, ನೀವು ಹೇಗೆ ಹಬ್ಬವನ್ನ ಆಚರಿಸ್ತೀರಾ?
ಹಾಕಿದ್ದಾರೆ ರಂಗೋಲಿ, ರಂಗೋಲಿ ಇವ್ರೇ ಹಾಕಿದ್ದಾರೆ.
ರಂಗೋಲಿ ರಂಗೋಲೆ ಅದೇ ಒಂದ್ ಇದಲ್ಲೇ ಸಂಭ್ರಮ.
ಹಾ ಹ್ಮ್
ರಂಗೋಲೆ ಮನೆ ಬಾಗ್ಲಲ್ಲಿ ಡೈಲಿ ಹಾಕ್ಲೇಬೇಕು.
ಎದ್ದೇಟ್ಗೆ ರಂಗೋಲಿ ಬಿಟ್ಟೆ ಆಮೇಲೆ ಮುಂದೆ ಕೆಲಸ ಮಾಡೋದು.
ಎದ್ದೇಟ್ಗೆ ನಾವು ಅದೇ ಮಾಡೋದು ಸಹ.
ಎದ್ದ ತಕ್ಷಣ ಬಾಗಿಲು ಗುಡಿಸಿ ರಂಗೋಲಿ ಹಾಕಿ ಮುಂದುವರಿಯೋದು.
ನಾವು ಬಾಕಲ್ ತೊಳೆದಿ, ಬಾಕಲ್ ಗುಡಿಸಿ, ಬಾಕಲ್ ತೊಳೆದಿ ರಂಗೋಲಿ ಬಿಡೋದೇ ನಮ್ ಸಂಪ್ರದಾಯ.
ಹ್ಮ್ ಹ್ಮ್ ಖಂಡಿತ ಇನ್ನು ಸಂಸ್ಕೃತಿ ಅದೆಲ್ಲ ಉಳ್ಕೊಂಡಿದೆ ಅನ್ನೋ
ಮಾಡ್ತೀವಿ ಡೈಲಿ ಅದೆಲ್ಲರೂ ಸಹ. ಖಂಡಿತ. ಹ್ಮ್
ಇದೆ ಇದೆ,
ತುಂಬಾ ಖುಷಿ ಇದೆ. ನಿಮಗೂ ಹೆಚ್ಚು ಸಂತೋಷ ಆಗುತ್ತಲ್ವಾ ರಂಗೋಲಿ ಬಿಡ್ಬೇಕಂದ್ರೆ?
ಮಾಡ್ತೀವಿ ಸರ್. ಹ್ಮ್ ಬಿಟ್ಟಿದೀವಿ ಸರ್ ನಾವೇ.
ತುಂಬಾ ಖುಷಿ ಆಗುತ್ತೆ.
ನಿಮ್ಗೆ ಹೇಗ್ ಅನ್ಸುತ್ತೆ ರಂಗೋಲಿ ಬೆಳಗ್ಗೆ ಎದ್ದು?
ಅದೇ ಒಂದು ಸಂಭ್ರಮ ಸಡಗರ. ರಂಗೋಲಿ ಬಿಟ್ಟು ಮುಂದೆ ಕೆಲಸ ಮಾಡೋದು, ಅದ್ ಬಿಟ್ಟು ಮುಂದೆ ಕೆಲಸ ಮಾಡಕ್ ಆಗಲ್ಲ, ಮನ್ಸು ಸಮಾಧಾನ ಆಗಲ್ಲ.
ಹಾ.
ಎದ್ದಿ ಬಾಗ್ಲಿಗ್ ನೀರ್ ಹಾಕಿ ರಂಗೋಲಿ ಬಿಟ್ಟಿ ಮುಂದೆ ಕೆಲಸ ಸಾಗುತ್ತೆ.
ನೀವು ನಿಮ್ಮ ಮಕ್ಕಳಿಗೆಲ್ಲ ಹೇಳ್ಕೊಡೋ ಪ್ರಯತ್ನ ಮಾಡಿದ್ದೀರಾ?
ಏನೇ ಇದು ಮಾಡ್ತೀವಿ, ಮಾಡಿದೀವಿ, ಬಿಡ್ತಾರೆ,
ಮಾಡ್ತಾರೆ, ನಮ್ಮ ಮಕ್ಳುಗಳುನು ಮಾಡ್ತಾರೆ
ಮಕ್ಕಳೆಲ್ಲ ಕಲ್ತಿದಾರಾ?
ಅವ್ರುನು ಬಿಡ್ತಾರೆ, ಕಲ್ತಿದ್ದಾರೆ,
ಮಾಡ್ತಾರೆ ಮಾಡ್ತಾರೆ.
ಯಾಕಂದ್ರೆ ಇವತ್ತು ನಮ್ಮ ಸಿಟಿಗಳಲ್ಲಿ ರಂಗೋಲಿನೇ
ಬಿಡ್ತಾರೆ.
ಇಲ್ಲ,
ಅದೇ ಒಂದು
ಬರೋದಿಲ್ಲ.
ನಮ್ಮ ಹಳ್ಳಿ ಅಲ್ವಾ, ರಂಗೋಲೆ ಬುಟ್ಟೆ ಅವರು ಇದ್ ಮಾಡುದು.
ಸಂಪ್ರದಾಯ ಅದನ್ನ ಉಳಿಸ್ಕೊ ಬರ್ಬೇಕು, ಬೆಳೆಸ್ಕೊಂಡು ಬರ್ಬೇಕು.
ಅವ್ರ ಗಂಡನ ಮನೆಯಲ್ಲೂ ಅಷ್ಟೇನೆ, ಅವ್ರ ರಂಗೋಲಿ ಬುಟ್ಟೆ ಇದ್ ಮಾಡುದು.
ಅದೇ ನಮ್ಮ ಕರ್ನಾಟಕದ ಸಂಪ್ರದಾಯ ಮತ್ತೆ ಸಂಸ್ಕೃತಿ ಇದೇನೆ.
ಖಂಡಿತ ಅಮ್ಮ, ಖಂಡಿತ.
ಖಂಡಿತ.
ನಿಮ್ಗೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಮ ಅಂದ್ರೆ ಒಂದು ಹಳ್ಳಿಯ ಜೀವನದಿಂದ ನಿಜಕ್ಕೂ ನಮ್ಗಿನ್ನೂ ನಮ್ಮ ಸಂಸ್ಕೃತಿ ಉಳ್ಕೊಂಡಿದೆ ಅಂತ ಖುಷಿ ಆಗುತ್ತೆ. ನಿಮ್ಗಳ ಜೊತೆ ಮಾತಾಡೋದೇ ಒಂದು ಸಂತೋಷ. ನಮಗೂ ಸಂತೋಷ ಆಗಿದೆ ನಿಮ್ ಜೊತೆ ಹಂಚ್ಕೊಂಡಿದ್ದು. ನೋಡೋಣ, ಇನ್ನೊಂದ್ ಎರಡು ಮೂರು ರಂಗೋಲಿ ಬಿಟ್ಟಿದ್ದಾರೆ, ಯಾರು ಹೆಚ್ಚು ಚೆನ್ನಾಗಿ ಮಾಡಿದ್ದಾರೆ ನೋಡೋಣ ಬನ್ನಿ.
ನಾಗರತ್ನ ಅವರು,
ನಾಗರತ್ನ ವೈಫ್ ಆಫ್ ರಾಜು.
ರಾಜು ನಾಗರತ್ನ ಅವರು ಇದು ಈ ಹಬ್ಬ ಏನು ಅನ್ನೋದನ್ನ ಪೂರ್ತಿಯಾಗಿ ಅಲ್ಲೆಲ್ಲ ಒಂದ್ ಕಡೆ ಹುಗ್ಗಿ ಪೊಂಗಲ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನಾವು ರಾಸು ಪೂಜೆಗಳು ಮಾಡ್ತೀವಿ, ಅದನ್ನ ಸಾಂಕೇತಿಕವಾಗಿ ತೋರಿಸಿದ್ದಾರೆ.
ಹೌದು, ನಿಜ ನಿಜ.
ನಮ್ಮ ಸಂಭ್ರಮ ಕಬ್ಬುಗಳನ್ನು ತೋರಿಸಿದ್ದಾರೆ.
ಕಬ್ಬು.
ಭತ್ತ ರಾಗಿ.
ಭತ್ತ ರಾಗಿಗಳನ್ನ ಬಳಸಿ ಆ ಸುಗ್ಗಿ ಹಬ್ಬ ಅನ್ನೋದನ್ನ ತೋರಿಸ್ಬೋದು. ಸಾಂಕೇತಿಕವಾಗಿ ಒಂದು ರಂಗೋಲಿಯಲ್ಲಿ ಒಂದು ಚಿತ್ರಪಟವನ್ನೇ ತರುವಂತ ಪ್ರಯತ್ನವನ್ನ
ಹೌದು
ನಿಜ ಅಲ್ಲ, ಒಳ್ಳೆ ಪ್ರಯತ್ನ.
ಮಾಡಿದ್ದಾರೆ. ಬಹಳ ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ. ಹಸು ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಹಸು, ಹುಗ್ಗಿ, ಪೊಂಗಲ್ಲು, ದೀಪಗಳು,
ಹಸು ತುಂಬಾ ಚೆನ್ನಾಗಿ ಬಂದಿದೆ. ಹುಂಗಿ, ಕಬ್ಬು ಇದೆ.
ಹೌದು.
ಕಬ್ಬು ಇದೆ.
ಆ ಕಬ್ಬಿನ ದಳಗಳು ಎಷ್ಟು ಸುಂದರವಾಗಿ ಕೆದರ್ಕೊಂಡಿದ್ದಾವೆ ನೋಡಿ ಸರ್.
ನಿಜವಾಗಿ ಅದು ಇದು ನಿಜವಾಗ್ಲೂ ಹಂಗೆ ಕಾಣಿಸುತ್ತಲ್ವಾ?
ಹೌದು
ಖಂಡಿತ.
ಕಬ್ಬಿನ ತೋಟಕ್ಕೆ ಹೋಗಿ ನೋಡ್ಕೊಂಬಂದ್ರೆ ಅದ್ ಹೇಗಿದೆಯೋ ಅದು ಹಾಗೆ ಮಾಡಿದ್ದಾರೆ.
ಹೌದು ಹೌದು
ವೆರಿ ಗುಡ್, ವೆರಿ ಗುಡ್, ತುಂಬಾ ಚೆನ್ನಾಗಿದೆ.
ತುಂಬಾ ಸಂತೋಷ.
ಇದು ಸ್ವಲ್ಪ ಟಫ್ ಅನ್ಸುತ್ತೆ. ಈ ತರದ ರಂಗೋಲಿಗಳನ್ನ ಮಾಡೋದು ಸ್ವಲ್ಪ ಟಫ್.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ನಿಮಗೆ ಸ್ಪೇಸ್ ಕೊಡದೆ, ಇಂಟರ್ನಲ್ ಸ್ಪೇಸ್ ಅಂತ ಹೇಳ್ತೀವಿ.
ಹ್ಮ್
ರಂಗೋಲಿ ಅಂತಂದ್ರೆ ಬೇರೆ ಬೇರೆ ಬ್ಲಾಕ್ಗಳನ್ನ ಮಾಡಿ ಅದನ್ನ ಅಲಂಕಾರ ಮಾಡೋದು.
ಹ್ಮ್
ಇದು ಸ್ಪೇಸ್ಲೆಸ್, ಎಲ್ಲೂ ಸ್ಪೇಸ್ ಇಲ್ಲ.
ಹೌದು ಹೌದು ಹೌದು,
ಜೋಡಿಸೋದಿದೆಯಲ್ಲ, ಇದು ತುಂಬಾ ಟೈಮ್ ತಗೊಳುತ್ತೆ, ತುಂಬಾ ಏಕಾಗ್ರತೆ ಬೇಕಾಗುತ್ತೆ. ಕಲರ್ ಕಾಂಬಿನೇಷನ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಬೇಕು.
ನಿಜ. ಇದು ಒಂದು ಚುಕ್ಕಿಯ ರಂಗೋಲಿ.
ಅವಾಗ್ಲೇ ಅದು ಚುಕ್ಕಿ ಆದ್ರೂ ಕಲರ್ ಮಾಡ್ಬೇಕಲ್ಲ, ಎಲ್ಲೂ ಗ್ಯಾಪ್ ಇಲ್ಲ, ಅದನ್ನ ಜೋಡಿಸೋದಿದೆಯಲ್ಲ, ಇದೊಂದು ಯೂನಿಕ್ ಆಗಿರ್ತಕ್ಕಂಥ ಒಂದು ಪ್ರಯತ್ನ.
ಕಲರ್ ಮಾಡಬೇಕು ತುಂಬಾ. ಹೌದೌದು ಹೌದು ಹೌದು. ಹ್ಮ್ ಹ್ಮ್
ತುಂಬಾ ಒಳ್ಳೆ ಆರ್ಟ್ ಅನ್ನು ಬಿಡಿಸಿದ್ದಾರೆ ಇವರು.
ಅವರ ಹೆಸರಲ್ಲೂ ಬಣ್ಣವನ್ನ
ಹ್ಮ್
ಅದರಲ್ಲೂ ಮಾಡಿದ್ದಾರೆ ಸರೋಜ.
ಬಿಡಿಸಿದ್ದಾರೆ, ಅದರಲ್ಲೂ ಬಣ್ಣ ಸೇರಿಸಿದ್ದಾರೆ.
ಹೌದು ಹೌದು, Okay okay.
ತುಂಬಾ ಖುಷಿ ಆಗುತ್ತೆ.
ಹೌದು
ಕೊನೆಯದು ಮಂಜುಳಾ.
ಕೊನೆಯದಾಗಿ ಮಂಜುಳಾ. ಹೌದು, ಮಂಜುಳಾ ಅವರು ಇವರು ಒಂದು ಒಳ್ಳೆಯ ವಿಶಾಲವಾದ ಒಂದು ಕ್ಯಾನ್ವಾಸ್ ಅನ್ನು ಬಳಸ್ಕೊಂಡು ಮಾಡಿದ್ದಾರೆ.
ಹ್ಮ್ ಹೌದು ಹೌದು ಹೌದು.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಮತ್ತು ಇವರೆಲ್ಲರೂ ಕೂಡ ನ್ಯಾಚುರಲ್ ಬಣ್ಣವನ್ನ ಹೆಚ್ಚು ಬಳಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಏನು ವಿಶೇಷವಾಗಿ ಏನು ಕ್ರಿಯೇಟ್ ಮಾಡೋಕ್ಕಾಗದೆ ಇರೋದ್ರಲ್ಲೇ ಏನ್ ಮಾಡಬಹುದು ಬ್ಯೂಟಿಫುಲ್ ಆಗಿ ಅಂತಕ್ಕಂಥದ್ದನ್ನ, ಅಂದ್ರೆ ನಾವೇನ್ ಹೇಳ್ತೀವಿ, ಸಹಜತೆ ಅನ್ನೋದೇನಿದೆ ನಮ್ಮ ಹಳ್ಳಿಗಳಲ್ಲಿ ಏನು ಉಳ್ಕೊಂಡಿದೆ ಅದಕ್ಕೆ ಸಾಕ್ಷಿಯಾಗಿದೆ ಇವೆಲ್ಲವೂ ಅಲ್ವೇ?
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹೌದು ಹೌದು.
ನೀವು ಯಾವ್ದೋ ಯೂಟ್ಯೂಬ್ ಅನ್ನು ನೋಡೋದು, ಅದನ್ನ ಇಟ್ಕೊಂಡು ನಾವು ದೊಡ್ಡದಾಗಿ ಬರೀತೀವಿ ಇದು ಮಾಡೋದಲ್ಲ. ಇದು ನಾವು ಸಹಜವಾಗಿ ನಮಗೆ ಗೊತ್ತಿರೋದನ್ನ ಕಲ್ತಿರೋದನ್ನ ಬಿಡಿಸುವಂತ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದಾರೆ.
ಸಹಜವಾಗಿ. ಹ್ಮ್ ತುಂಬಾ ಸಂತೋಷ ಇವ್ರುಗಳೆಲ್ಲರೂ.
ಸರಿ ವೀಕ್ಷಕರೇ, ಈಗ ಇಷ್ಟು ಇದ್ದಾರೆ. ಒಂದು ಸ್ಪರ್ಧೆ ಅಂತಂದ ಮೇಲೆ ಅದರಲ್ಲಿ ಭಾಗವಹಿಸೋದೇ ಮುಖ್ಯ, ಬಹುಮಾನ ಅಲ್ಲ.
ಖಂಡಿತ.
ಆದ್ರೆ ಬಹುಮಾನ ಕೊಡ್ಬೇಕಾಗತ್ತೆ ಯಾಕೆ ಅಂತಂದ್ರೆ ಅದರಲ್ಲಿ ಯಾವುದು ಚೆನ್ನಾಗಿದೆ ಅಂತಕ್ಕಂಥ ಗುರುತಿಸಿ ನಾವು ಬಹುಮಾನವನ್ನ ಕೊಡ್ಬೇಕಾಗತ್ತೆ. ಈಗ ನಮ್ಮ ಮೂರು ಜನಕ್ಕೂ ಸ್ವಲ್ಪ ಕನ್ಫ್ಯೂಸ್, ಮತ್ತಿನ್ನೊಂದ್ಸಲ ನೋಡ್ಕೊಂಬೇಡಿ ಒಬ್ರು.
ಏನಿಲ್ಲ, ನೋಡ್ಕೊಂಡಲ್ಲ, ಹಿಂಗ್ ನೋಡ್ಕೊಂಡು ಆ ಕಡೆಗೆ ಹೋಗಿ
ಈಗ
ಈಗ ಅಲ್ಲಿ ಅನೌನ್ಸ್ ಮಾಡ್ಬಿಡೋದು, ಡಿಸೈಡ್ ಮಾಡ್ಬಿಡೋದು.
ಡಿಸೈಡ್ ಮಾಡ್ಬಿಡೋದು.
ಸರಿ, ಅಲ್ಲಿ ಕಾಯ್ತೀರ, ನಾವು ಬರ್ತೀವಿ.
ನೀವು ಅಲ್ಲಿ ಕಾಯ್ತಾ ಇರಿ, ನಾವು ಬರ್ತೀವಿ.
ಸಂಕ್ರಾಂತಿ ಸಂಭ್ರಮದ ಪ್ರಯುಕ್ತ ರಾಶಿ ಪೂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ. ಬಹಳಷ್ಟು ಮಕ್ಕಳಿಗೆ ಈ ರಾಶಿ ಪೂಜೆ ಅಂದ್ರೆ ಏನು ಅಂತ ಕೇಳ್ತಕ್ಕಂಥ ಮಕ್ಕಳು ಕೂಡ ಇದ್ದಾರೆ. ರಾಶಿ ಅಂತಂದ್ರೆ ಏನು ಅಂದ್ರೆ, ನಾವು ಭತ್ತವನ್ನ ರಾಗಿನೋ ಬಡ್ದು ಎಲ್ಲ ಮಾಡಿರ್ತೀವಿ, ಅದು ಎಲ್ಲೆಲ್ಲೋ ಬಿದ್ದಿರುತ್ತೆ. ಅದನ್ನ ಒಂದು ಕಡೆ ಗುಡ್ಡೆ ಮಾಡೋದು ಅಂತ ಹೇಳ್ತೀವಿ ನಮ್ಮ ಹಳ್ಳಿ ಕಡೆ, ಗ್ರಾಮೀಣ ಭಾಷೆಯಲ್ಲಿ ಗುಡ್ಡೆ ಮಾಡೋದು ಅಂತ. ನೋಡಿ, ಅವರೆಲ್ಲ ಭತ್ತಗಳನ್ನು ಎಲ್ಲ ಕಡೆ ಹಾಕ್ಬಿಟ್ರೆ ಅದು ರಾಶಿ ಆಗ್ಲಿಲ್ಲ. ಆ ಎಲ್ಲವನ್ನು ತಳ್ಳಿ ಒಂದ್ ಕಡೆ ಗುಡ್ಡೆ ಮಾಡಿದೀವಿ, ಅದನ್ನ ರಾಶಿ ಅಂತ ಕರಿತೀವಿ. ಹಿಂದೆ ರೈತ ಬೆಳೆದದ್ದನ್ನ ಕಣದಲ್ಲಿ ಈ ತರ ರಾಶಿ ಗುಡ್ಡೆ ಮಾಡಿ ಅದಕ್ಕೆ ಪೂಜೆ ಮಾಡ್ದೇನೆ ತಗೊಂಡು ಹೋಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಕಾಲ ಬದಲಾವಣೆ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಕಾಲಾಯ ತಸ್ಮೈ ನಮಃ ಅಂತ. ಸೊ ಇವತ್ತು ಈ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಕಬ್ಬು, ಮಾವಿನ ಸೊಪ್ಪು, ರಾಗಿ ಮತ್ತೆ ನೇಗ್ಲು, ನೊಗ, ಹಾಗೇನೆ ಹಿಂದೆ ಅಳಿತಾ ಇದ್ದಂತಹ ಕೊಳಗಗಳು, ಸೇರು, ಮತ್ತೆ ಇನ್ನೊಂದು ಯಾವುದೋ ಒಂದು ಅಳತೆಯನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಅಲ್ಲೊಂದು ಕಲ್ಲಿದೆ, ಪ್ರಾಯಶಃ ಅದು ಭಾರ ಎತ್ತು ಸ್ಪರ್ಧೆ ಇರಬೇಕು ಅಂತ ಅನ್ಕೋತೀನಿ ನಾನು. ಅದಿರ್ಲಿ, ಅದು ಆಮೇಲೆ ನೋಡೋಣ. ನನ್ನ ಪಾಲಿಗೆ ಅದು ಶಿವನಾಕೃತಿಯಲ್ಲಿ ಕಾಣ್ತಾ ಇದೆ, ಅದರಿಂದ ಓಂ ನಮ ಶಿವಾಯ ಅಂತ ನಾನು ಮನ್ಸಲ್ಲಿ ಅನ್ಕೋತೀನಿ. ಸೊ ಇವತ್ತು ಸಡಗರ ಸಂಭ್ರಮ, ಡಿಸೆಂಬರ್ 14ರಿಂದ ಜನವರಿ 14ರವರೆಗೆ ಒಂದು ತಿಂಗಳ ಕಾಲ ಧನುರ್ಮಾಸ ಅಂತ ಕರೀತಾರೆ. ಏನ್ ಮಾಸ ಅಂತ ಕರೀತಾರೆ? ಧನುರ್ಮಾಸ ಅಂತ. ಯಾಕೆ ಇದನ್ನ ಧನುರ್ಮಾಸ, ಧನು ಅಂತ ಯಾಕೆ ಕರೆದ್ರು ಅಂತ ಹೇಳಿದ್ರೆ, ಇಲ್ಲಿ ಚಳಿ ಜಾಸ್ತಿ. ಆ ಚಳಿಯಲ್ಲಿ ಎಲ್ಲರೂ ಕೂಡ ನಡುಗ್ತಾ ಇರ್ತಾರೆ, ಎಂತ ಯುವಕರು ಕೂಡ ನಡುಗ್ತಾ ಇರ್ತಾರೆ. ಈ ನಮ್ಮಂತ ವಯಸ್ಸಾಗಿರೋ ಇನ್ನೂ ನಡುಗೋದು ಜಾಸ್ತಿ ನಾವು. ಆದ್ರೆ ಇಲ್ಲಿ ನಡುಕ ಬರೋದ್ರಿಂದ ತಾವು ಮಲಗಿದ್ದಾಗ ತಮ್ಮ ಬೆನ್ನನ್ನ ಬಿಲ್ಲಿನಂತೆ ಬಾಗಿಸಿ ಮಲಗ್ತಾರೆ. ಏನ್ ಹೇಳಿ? ಬಿಲ್ಲಿನಂತೆ ಕೊಕ್ಕರ್ಸ್ಕೊಂಡು ಮಲಿಕೋತಾರೆ ಅಂತ ನಾವು ಅಚ್ಚ ಕನ್ನಡದಲ್ಲಿ ಹೇಳ್ಬೇಕಾರೆ ಅದನ್ನ ಬಿಲ್ಲಿನಂತೆ ಬಾಗಿಸ್ತಾರೆ. ಆದ್ರಿಂದ ಈ ಒಂದು ತಿಂಗಳು ಎಲ್ಲರೂ ಕೂಡ ಕಾಲನ್ನ ಮಡಿಸ್ಕೊಂಡು ಬಿಲ್ಲಿನಂತೆ ಬಗ್ಗಿಸ್ತಾರೆ. ಆದ್ರಿಂದ ಇದನ್ನ ಧನುರ್ಮಾಸ ಅಂತ ಕರೆದ್ರು. ಈ ಧನುರ್ಮಾಸದಲ್ಲಿ ಸಾಮಾನ್ಯವಾಗಿ ಸುಗ್ಗಿ ಹಬ್ಬ ಬರೋದು ಜಾಸ್ತಿ. ವಿಷ್ಣು ಈ ಕಾಲದಲ್ಲಿ ಬಹಳ ಯಾವತ್ತೂ ಅವನು ಎಲ್ಲರನ್ನೂ ಕೂಡ ನೋಡಲ್ವಂತೆ, ಈ ಒಂದು ಸಂದರ್ಭದಲ್ಲಿ ಮಾತ್ರ ಎಲ್ಲರನ್ನೂ ನೋಡ್ತಾನಂತೆ. ಯಾಕೆಂದ್ರೆ ಚಳಿನ ಪಾಲನೆ ಮಾಡೋನು ಅವನಲ್ವಾ. ಹಾಗಾಗಿ ಜನ ಚಳಿ ಅಂತೇಳಿ ಮಲಗ್ಬಿಟ್ಟಿರ್ತಾರ, ಅಥವಾ ಪೂಜೆ ಪುನಸ್ಕಾರಗಳನ್ನು ಮಾಡಿ ಭಕ್ತಿಯಿಂದ ಅವರು ನನ್ನನ್ನು ಸ್ಮರಣೆ ಮಾಡ್ತಾರ, ಅಥವಾ ಯಾವ ದೇವರಾದ್ರೂ ಸ್ಮರಣೆ ಮಾಡ್ತಾರ ಅಂತ ನೋಡ್ತಾ ಇರ್ತಾನಂತೆ. ಆದ್ರಿಂದ ಧನುರ್ಮಾಸದಲ್ಲಿ ಬೆಳಗ್ಗೆ ಎದ್ದು ನೀವೆಲ್ಲರೂ ಕೂಡ ಭಯ ಭಕ್ತಿಯಿಂದ ಸ್ನಾನ ಮಾಡಿ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು ಪದ್ಧತಿ. ಮತ್ತೆ ಚಳಿಯ ಕಾಲ ಎಲ್ಲರ ದೇವಸ್ಥಾನದಲ್ಲೂ ಕೂಡ ಪೊಂಗಲ್ ಅಂತ ಮಾಡ್ತಾರೆ. ಅದಕ್ಕೆ ಮೆಣಸು ಗಿಣಸು ಎಲ್ಲ ಹಾಕಿರ್ತಾರೆ. ತಿನ್ನೋದ್ರಿಂದ ದೇಹ ಶಕ್ತಿ ಬರೋ ಜೊತೆಗೆ ಉಷ್ಣಾಂಶ ಜಾಸ್ತಿ ಆಗಿ ಸ್ವಲ್ಪ ಚಳಿ ಕಡಿಮೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಸೊ ಮಕ್ಕಳಿಗೆ ದಯಮಾಡಿ ಇವತ್ತು ಈ ರಾಶಿ ಪೂಜೆ ಮಾಡಿರ್ತಕ್ಕಂಥ ನಮ್ಮ ಈ ರಂಗಶೆಟ್ರು ಮತ್ತು ಅವರ ಮಿತ್ರರು ಯಾರಿದ್ದಾರೆ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಅಂದ್ರೆ ಮಕ್ಕಳು ಇವತ್ತು ರಾಶಿ ಅಂದ್ರೆ ಏನು, ರಾಗಿ ರಾಶಿ ಯಾವುದು ಕೂಡ ಗೊತ್ತೇ ಇಲ್ಲ.
ಇವತ್ತು ನಮ್ಮ ಮಕ್ಕಳಿಗೆ ಇದನ್ನ ತೋರಿಸ್ಬೇಕಾಗಿದೆ. ನೋಡಿ, ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ, ಇದು ಬರೀ ಫೋಟೋ ತೆಕ್ಕೊಂಡು ಒಂದೇ ಅಲ್ಲ, ನೀವು ರೈತರ ಮಕ್ಕಳೇ ಇರ್ಬೋದು, ಆದರೆ ಎಲ್ಲ ದಾರಿನಲ್ಲಿ ಹಾಕ್ತಾರೆ. ಕಸ, ಕಡ್ಡಿ, ಕಲ್ಲು, ಮಣ್ಣು ಎಲ್ಲವನ್ನು ಕೂಡ ತುಂಬಿರುತ್ತೆ. ಅದನ್ನ ನಾವು ತಿಂದ್ರೆ ಎಷ್ಟರ ಮಟ್ಟಿಗೆ ಯೋಗ್ಯವಾಗಿರುತ್ತೆ ಯೋಚನೆ ಮಾಡಿ. ಹಾಗಾಗಿ ಹಿಂದೆ ಭಕ್ತಿಯಿಂದ ಶ್ರದ್ಧೆಯಿಂದ ಕಣದಲ್ಲಿ ಮಲಿಕೊಂಡು ಆ ರಾಶಿಯಿಂದ ಪೂಜೆ ಮಾಡಿ ಮನೆಗೆ ತಗೊಂಡೋಗಿ ಹಾಕ್ತಾ ಇದ್ರು. ಅಂದ್ರೆ ಧಾನ್ಯ ಲಕ್ಷ್ಮಿ, ನಾ ಕಷ್ಟಪಟ್ಟು ಬೆಳೆದಿದ್ದೀನಿ, ಇದು ಸುಗ್ಗಿಯ ಕಾಲ, ಸುಗ್ಗಿಯ ಕಾಲದಲ್ಲಿ ರೈತರನ್ನ ಕೆಣಕ್ಬೇಡ ಅಂತ ಇದೆ. ದೀಪಾವಳಿ ಹಬ್ಬದಲ್ಲಿ ದನಗಳನ್ನ ಕೆಣಕ್ಬೇಡ ಅಂತ ಇದೆ. ಯಾಕೆಂದ್ರೆ ಅದಕ್ಕೆ ಮೇವುಗಳನ್ನ ಚೆನ್ನಾಗಿ ಕೊಟ್ಟು ಪೋಷಕ ಮಾಡಿರ್ತಾರೆ. ಈ ಕಾಲದಲ್ಲಿ ಅವನು ಬರ್ತಾ ಇರ್ತಕ್ಕಂಥ ಭತ್ತ ರಾಗಿಯಿಂದ ಅವನು ಖುಷಿಯಾಗಿರ್ತಾನೆ. ಆದ್ರಿಂದ ಅವನು ಕೆಣಕಿದ್ರೆ ಬಾಧ ತುಂಬಾ ಕೋಪ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಕೆಣಕ್ಬೇಡ ಅಂತ ಹೇಳ್ತಾರೆ. ಹಾಗಾಗಿ ರೈತರಿಗೆ ಸುಗ್ಗಿಯ ಕಾಲ, ಈ ಒಂದು ಸುಗ್ಗಿಯ ಕಾಲದಲ್ಲಿ ಇವತ್ತು ನಮ್ಮೂರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇನ್ನೂ ಬೇಕಾದಷ್ಟು ಕಾರ್ಯಕ್ರಮಗಳೆಲ್ಲ ಇದೆಯಂತೆ. ಹಾಗಾಗಿ ನಾನು ಹೆಚ್ಚು ಮಾತನಾಡಲು ಹೋಗ್ತಾ ಇಲ್ಲ. ಹಾಗಾಗಿ ಈ ನೂತನ ಸಂವತ್ಸರ ಅಂತ ಹೇಳ್ತಾರೆ, ಆದ್ರೆ ನಮ್ಗೆ ನೂತನ ಸಂವತ್ಸರ ಬರೋದು ಉಗಾದಿನಲ್ಲಿ. ಆದ್ರೂ ಕೂಡ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಮ್ಗೆ ಹೊಸ ವರ್ಷ ಅಂತ ಅನ್ಕೊಂಡ್ರೆ 2026ನೇ ಕ್ಯಾಲೆಂಡರ್ ಅಂತ ನೋಡಿದಾಗ ಮೊಟ್ಟ ಮೊದಲು ಬರ್ತಾ ಇರ್ತಕ್ಕಂಥ ಹಬ್ಬ ಯಾವುದು? ಈ ಸಂಕ್ರಾಂತಿ ಹಬ್ಬ. ಹಾಗಾಗಿ ಆ ಸಂಕ್ರಾಂತಿ ಹಬ್ಬವನ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವೆಲ್ಲರೂ ಆಚರಣೆ ಮಾಡಿ, ಎಲ್ಲರೂ ಕೂಡ ಎಳ್ಳು ಬೆಲ್ಲವನ್ನ ಕೊಡಿ. ಎಳ್ಳು ಬೆಲ್ಲ ಕೊಡುವಾಗ ಎಳ್ಳು ಬೆಲ್ಲವನ್ನು ಕೊಟ್ಟು ಮಧುರ ಮಾತನ್ನ ಆಡಿ ಅಂತ ಒಂದು ಗಾದೆ ಇದೆ. ಎಳ್ಳು ಬೆಲ್ಲ ಕೊಟ್ಬಿಟ್ಟು ಅವ್ರ ಕೈ ಕೊಡೋದು, ಅವ್ರ ಕೈಯಿಂದ ನೀವು ಇಸ್ಕೊಳ್ಳೋದು. ಸೊ ಈ ತರ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಮಧುರ ಮಾತಾಡಿ ಅಂತ ಹೇಳ್ತಾರೆ, ಸ್ನೇಹ ಮತ್ತೆ ಹಿತವಾದಂತ ಮಾತು. ಆದ್ರಿಂದ ಈ ಸುಗ್ಗಿಯ ಕಾಲ ಇದು ಬರ್ತಾ ಇದೆ. ಈ ಸುಗ್ಗಿಯ ಕಾಲದಲ್ಲಿ ನಾವೆಲ್ಲರೂ ಕೂಡ ಮುಂದೆ ಈ ಒಂದು ವರ್ಷಗಳ ಕಾಲ ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಕ್ಷೇಮದಿಂದಿರಿ, ಎಲ್ಲರ ಜೊತೆಯಲ್ಲೂ ನಾವು ಚೆನ್ನಾಗಿರೋಣ. ಮತ್ತೆ ರಾಷ್ಟ್ರ ಅಭಿವೃದ್ಧಿ ಆಗ್ಲಿ, ದೇಶಕ್ಕೆ ಎಲ್ಲರೂ ಒಳ್ಳೇದಾಗ್ಲಿ, ಯಾರಿಗೂ ಕೆಟ್ಟದ್ ಬಯಸು ಬೇಡ, ಸರ್ವತಾ ಒಳ್ಳೇದಾಗ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ನೀವು ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಈ ನೂತನ ವರ್ಷ ಏನಿದೆ 2026, ಇದು ನಮ್ಮೂರಿನ ಮಾತ್ರ ಅಲ್ಲ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನರಿಗೆ ಹಾಗೂ ವಿಶ್ವಂ ಸಂಸ್ಥೆಯ ಎಲ್ಲ ತಂಡದವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಟ್ಟು ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮನ್ನ ನಾನು ಕೂಡ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.